ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ನಮಸ್ಕಾರ ಬಂಧುಗಳೇ, ಗುರುವಾರದ ದಿನ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿದೆ, ಯಾರಿಗೆ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ, ಬಹಳ ವಿಶೇಷ. ಗುರುವಾರದ ದಿನ ಏಕಾದಶಿ ತಿಥಿ ಇರ್ತಕ್ಕಂಥದ್ದು ಖಂಡಿತ ಬಹಳ ವಿಶೇಷವಾದಂಥ ದಿನ ಸಹಿತವಾಗಿ ಆಗ್ತದೆ. ಯಾರ್ಯಾರು ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಕ್ಕಂಥವ್ರಿಗೆ ಬಹಳ ವಿಶೇಷತೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ ಅನ್ನೋದಕ್ಕಿಂತ ಮೊದಲು ನಾವು ಕಾಲಮಾನವನ್ನ ಹಾಗೆ ಸ್ಥಿತಿಗತಿಗಳನ್ನು ನೋಡೋಣ. ತಿಥಿ ಮತ್ತು ಕರಣಗಳನ್ನು ನೋಡ್ತಕ್ಕಂಥ ಸಮಯ. ಇವತ್ತಿನ ದಿನ ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ವಜ್ರ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೂ ವಿಷ್ಟೀಕರಣ ಇರ್ತಕ್ಕಂಥದ್ದು. ಹಾಗೆ ಕಾಲಮಾನವನ್ನು ನೋಡ್ತಕ್ಕಂಥದ್ದು ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷದಿಂದ ಎರಡು ಗಂಟೆ ಐವತ್ತಾರು ನಿಮಿಷದವರೆಗೂ ಕೂಡ ರಾಹುಕಾಲ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಎಂಟು ಗಂಟೆ ಎಂಟು ನಿಮಿಷದವರೆಗೂ ಕೂಡ ಯಮಗಂಡಕ ಕಾಲ. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ ಕೂಡ ಗುಳಿಕ ಕಾಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ. ಉತ್ತರ ಭಾದ್ರಪದ ನಕ್ಷತ್ರ ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿ. ಮೇಷರಾಶಿಯವ್ರಿಗೆ ಇವತ್ತಿನ ದಿನ ವಿಶೇಷತೆ ಇದೆಯಾ? ಯಾವ ರೀತಿಯಾದಂಥ ಸ್ಥಾನಮಾನಗಳು ಸಿಗುತ್ತೆ? ಖಂಡಿತ ಇವತ್ತಿನ ದಿನ ಬಹಳ ವಿಶೇಷತೆ, ಲಾಭ ನೋಡ್ತಕ್ಕಂಥ ದಿನ ಆಗುತ್ತೆ. ಎಲ್ಲ ಥರದ ಲಾಭ ಅಂತ ಕರೆದು ಮೇಷರಾಶಿಯವ್ರಿಗೆ ಬಹಳ ವಿಶೇಷವಾಗಿ ಏಕಾದಶ ಎಲ್ಲ ರೀತಿಯಿಂದ ಲಾಭ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಆಗಿರೋದ್ರಿಂದ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಬಹಳ ಉತ್ತಮ. ಆದರೆ ಒಂದಷ್ಟು ಮಾನಸಿಕವಾಗಿ ಒಂಟಿತನ ಕಾಡೋದ್ರಿಂದ ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ ಅಥವಾ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಖಂಡಿತ ಉತ್ಕೃಷ್ಟ ಫಲಗಳನ್ನು ನೋಡ್ತೀರ. vrishabha rashi ನೋಡೋಣ. ವೃಷಭ ರಾಶಿಯವ್ರಿಗೆ ಖಂಡಿತ ರಾಜಯೋಗದ ದಿನ, ಕೆಲಸದಲ್ಲಿ ಉತ್ತಮ ಪ್ರಶಂಸೆಯನ್ನ ಪಡಿತಕ್ಕಂಥ ದಿನ ಆಗುತ್ತೆ. ಲಾಭದ ದಿನ ಸಹಿತವಾಗಿ ವೃಷಭ ರಾಶಿಯವ್ರಿಗೂ ಕೂಡ ಖಂಡಿತ ಉತ್ತಮದ ದಿನ ಅಂತ ಕರೆದು ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥ ದಿನ. ಜೊತೆಗೆ ರಾಜಕೀಯ ವಲಯದವ್ರಿಗೂ ಕೂಡ ಉತ್ತಮವಾದಂಥ ಲಾಭವನ್ನು ನೋಡ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿಯವ್ರಿಗೆ ಇವತ್ತಿನ ದಿನ ಖಂಡಿತ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಸಂಭವ ಆಗ್ತಕ್ಕಂಥದ್ದು, ದೂರ ಪ್ರಯಾಣ ಬರ್ತಕ್ಕಂಥದ್ದು, ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ, ಹೆಚ್ಚುವರಿ ಕೆಲಸ ಬರ್ತಕ್ಕಂಥ ದಿನ ಆಗುತ್ತೆ. ಹಾಗೆ ಪ್ರಯಾಣಕ್ಕೆ ಹೋಗಿ ಒಂದಷ್ಟು ಇವತ್ತಿನ ದಿನ ಆರಾಮ್ ಇಲ್ದಲೇ ಇರ್ತಕ್ಕಂಥ ದಿನ ಆಗುತ್ತೆ. ಕೆಲಸ ಕಾರ್ಯಗಳು ಒತ್ತಡ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಕ್ರಿಯೇಟ್ ಆಗ್ತದೆ.
ಹಾಗೆ ಕಟಕ ರಾಶಿ ನೋಡೋಣ. ಕಟಕ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಕೊನೆಯಲ್ಲಿ ಒಂದಷ್ಟು ಲಾಭ ಬರ್ತಕ್ಕಂಥದ್ದಿರುತ್ತೆ, ಆದರೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ನಷ್ಟ ಮತ್ತೊಂದು ಎಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗುತ್ತೆ. ಇದ್ದಕ್ಕಿದ್ದಾಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಮಾನಸಿಕ ಸ್ಥಿತಿ ಉತ್ತಮ ಇಲ್ದಲೇ ಇರತಕ್ಕಂಥ ಸನ್ನಿವೇಶಗಳು ಈ ಕಟಕ ರಾಶಿಯವ್ರಿಗೆ ತೋರಿಸ್ತದೆ. ಹಾಗೆ ಸಿಂಹರಾಶಿ ಫಲಗಳನ್ನು ನೋಡೋಣ. ಸಿಂಹರಾಶಿಯವ್ರಿಗೆ ಒಂದು ಸ್ವಲ್ಪ ಮದುವೆ ಮಾತುಕತೆಯಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ. ವ್ಯಾಪಾರದಲ್ಲಿ ಮಂದಗತಿಯ ಚಾಲನೆ ಅಂತ ಕರೆದ್ವಿ. ಮಂದಗತಿಯ ನಿರಸದಾಯಕವಾಗಿರ್ತಕ್ಕಂಥದ್ದು, ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಸಹಿತವಾಗಿ ಬರುತ್ತೆ. ಆದರೆ ಸಾರ್ವಜನಿಕರೊಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಳ್ಳಿ. ಖಂಡಿತ ನಾನು ಹೇಳ್ತಕ್ಕಂಥದ್ದು, ಸಾರ್ವಜನಿಕರೊಟ್ಟಿಗೆ ಒಳ್ಳೆಯ ಸಂಬಂಧ ಇಟ್ಕೊಳ್ದಲೇ ಇದ್ದರೆ ಅವರಿಂದ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಆದಷ್ಟು ಶಿವನ ಆರಾಧನೆಯಿಂದ ಸಕಲವೂ ಅಭಿವೃದ್ಧಿ ಅಂತ ಕರೆದು. ಹಾಗೆ ಕನ್ಯಾ ರಾಶಿ ಫಲಾಫಲ ಹೇಗಿದೆ? ಕನ್ಯಾ ರಾಶಿಯವರಿಗೆ ಖಂಡಿತ ಯಾರಾದರೂ ಕೆಲಸಕ್ಕೆ ಪ್ರಯತ್ನ ಪಟ್ಟಿದ್ದೀರೋ ಭಾಳ ವಿಶೇಷ. ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕದರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದಷ್ಟು ಶಿವನ ಆರಾಧನೆ ಅಥವಾ ಶನಿಯ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ಉತ್ತಮದ ಕಾಲ ಬರ್ತದೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿದೆ? ತುಲಾರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಮಹತ್ವಾಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ. ಮಹತ್ವಾಕಾಂಕ್ಷೆ ಈಡೇರ್ತಕ್ಕಂಥ ದಿನ, ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀತಕ್ಕಂಥ ದಿನ ಆಗುತ್ತೆ. ಉತ್ತಮ ಕರ್ಮ ಇದ್ದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ತುಲಾರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ತುಲಾರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ನೆಮ್ಮದಿ ಇಲ್ದಲೇ ಇರ್ತಕ್ಕಂಥ ಕಾಲ. ಒಂದು ರೀತಿಯಾಗಿ ಮಾನಸಿಕವಾಗಿ ಸಮಸ್ಯೆ ಬರ್ತಕ್ಕಂಥದ್ದು, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಆಚೆ ಹೋಗೋಣ ಅನ್ಸ್ತಕ್ಕಂಥ ದಿನ ಆಗುತ್ತೆ. ಖಂಡಿತ ಒಂದು ರೀತಿಯ ಮನೆಯ ವಿಚಾರಗಳು ಅಥವಾ ಮನೆಯ ನಿರ್ಮಾಣದ ವಿಚಾರಗಳು ಅಥವಾ ಈ ಭೂಮಿಯ ವಿಚಾರಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಗೆಲುವು ಅಂತ ನೋಡ್ತೀವಿ. ಆದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಧನುರಾಶಿಗೆ ನೋಡೋಣ. ಧನುರಾಶಿಯವರಿಗೆ ಖಂಡಿತ ನಿಮ್ಮ ಪ್ರಯತ್ನ ಅಷ್ಟೇ ಇವತ್ತಿನ ದಿವಸ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗ್ತಕ್ಕಂಥ ದಿನ. ನೀವು ಪ್ರಯತ್ನ ಮಾಡಿದ್ದೇ ಆದಲ್ಲಿ ಸಕಲವನ್ನು ನಿಮ್ಮದಾಗಿಸಿಕೊಳ್ತಕ್ಕಂಥ ದಿನ ಸಹಿತವಾಗುತ್ತೆ. ಆದಷ್ಟು ಉತ್ತಮ ಫಲಗಳಿಗೆ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಉತ್ಕೃಷ್ಟ ಫಲ ಅಂತ ಕೊಡ್ತೀವಿ. ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಎಚ್ಚರಿಕೆ ಬರ್ತಕ್ಕಂಥ ದಿನ, ಆರೋಗ್ಯದಲ್ಲಿ ಸಮಸ್ಯೆ ನೋಡ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವೆಹಿಕಲ್ ಅಥವಾ ನಿಮ್ಮ ಪ್ರಯಾಣದಲ್ಲಿ ಸ್ವಲ್ಪ ಜಾಗರೂಕತೆ ಅಥವಾ ಕುಟುಂಬದವರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ, ಕುಟುಂಬದಿಂದ ಸ್ವಲ್ಪ ಏನಾದರೂ ಮಾನಸಿಕವಾದಂಥ ಹಿಂಸೆ ಅನುಭವಿಸ್ತಕ್ಕಂಥ ದಿನ ಇರುತ್ತೆ. ಎಳ್ಳೆಣ್ಣೆಯನ್ನ ಶನಿಯ ದೇವಸ್ಥಾನಕ್ಕೆ ಪ್ರಧಾನವಾಗಿ ದಾನ ಮಾಡಿ ಅಥವಾ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ.
ಹಾಗೆ ಕುಂಭರಾಶಿಗೆ ಖಂಡಿತ ಸೋಂಬೇರಿತನ ಕಾಡ್ತಕ್ಕಂಥ ದಿನ ಆದರೂ ಸಹಿತವಾಗಿ ರಾಜಯೋಗದ ದಿನ. ತಮ್ಮ ಕಾರ್ಯಗಳನ್ನು ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ದಿನ ಇರುತ್ತೆ. ನಾನು ಮಾಡೇ ಮಾಡಿ ತೀರ್ತೇನೆ, ಇವತ್ತಿನ ದಿನ ಉತ್ಕೃಷ್ಟವಾದಂಥ ಫಲಗಳನ್ನು ನಾನು ನೋಡ್ತೇನೆ ಅಂತಕ್ಕಂಥ ದಿನಮಾನಗಳು ಇವತ್ತಿನ ದಿನ ಇರೋದ್ರಿಂದ ಭಾಳ ವಿಶೇಷತೆ ಇರುತ್ತೆ. ನಿಮ್ಮ ಪ್ರಯತ್ನ ಜಯ ಸಿಗಬೇಕು ಅಂದರೆ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಭಾಳ ಉತ್ಕೃಷ್ಟ. ಮೀನರಾಶಿಯವ್ರಿಗೆ ನೋಡೋಣ. ಮೀನರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟದ ದಿನ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇದೆ. ಮೀನರಾಶಿಯವ್ರಿಗೂ ಸ್ವಲ್ಪ ವಾಕಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ, ಅಥವಾ ಅಧಿಕವಾಗಿ ಇವತ್ತು ಹುಮ್ಮಸ್ಸಿಂದ ಸ್ವಲ್ಪ ವಾಕಿಂಗ್ ಮಾಡದೆ ಆರೋಗ್ಯದಲ್ಲಿ ಒಳ್ಳೇದಾಗಬೇಕು ಅಂತಕ್ಕಂಥದ್ದಿದ್ರೆ ಕಾಲು ನೋವು ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅಂಧರಿಗೆ ಅಥವಾ ಈ ಅಂಗವಿಕಲರಿಗೆ ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ, ಖಂಡಿತ ಭಾಳ ವಿಶೇಷತೆ ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಯಾರಿಗೆ ಅಶುಭ ಯಾರಿಗೆ ಶುಭ ತಿಳಿಸ್ಕೊಟ್ಟಿದ್ದೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.